Annayya ನಮ್ಮೊಡಲ ಜೀವ Annayya.
ಹಾಗಾದ್ರೆ ನಾವಿನ್ನು ಹೊರಡ್ತೀವಿ.
ನಾನು ಹೊರಡ್ತೀನಿ. ಇಟ್ಟೊತ್ನಾಗ ಒಬ್ಳೆ ಹೋಗ್ತೀಯಾ? ಸೀನಾ, ಹೋಗಿ ಇವಳನ್ನ ಮನೆಗ್ ಬಿಟ್ಬಿಡು.
Annayya ಧಾರಾವಾಹಿ ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟವಾದ ಧಾರಾವಾಹಿಯಾಗಿದೆ. ಅದರಲ್ಲೂ ಶಿವು ಪಾರು ಜೋಡಿ, ಸೀನಾ ರಶ್ಮಿ ಜೋಡಿಯಂತೂ ಎಲ್ಲರ ಅಚ್ಚುಮೆಚ್ಚಾಗಿದೆ. ಶಿವು ಮತ್ತು ಪಾರು ಜೋಡಿ ಇತ್ತೀಚೆಗೆ ಲವ್ನಲ್ಲಿ ಬಿದ್ದಿದ್ದಾರೆ. ಆದರೆ ಜಿಮ್ಸೀನಾ ಹಾಗೂ ರಶ್ಮಿಯ ಕೋಳಿ ಜಗಳವನ್ನ ನೋಡುವುದಕ್ಕೇನೆ ಚಂದ. ಯಾವಾಗ್ಲೂ ಕಿತ್ತಾಡ್ತಾ ಇರ್ತಾರೆ. ಜಿಮ್ಸೀನಾ ಹಾಗೂ ರಶ್ಮಿ ಮದುವೆ ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ನಡೆದು ಹೋಯಿತು. ಈ ಮದುವೆಯನ್ನ ಸೀನನ ತಾಯಿ ಲೀಲಾ ಒಪ್ಪಿಕೊಳ್ಳುವುದಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಮಗ ಲವ್ ಮಾಡ್ತಿದ್ದ ಪಿಂಕಿ ಅಂದ್ರೇನೆ ಅವಳಿಗೆ ಇಷ್ಟ. ಆದ್ರೆ ಮಾದಪ್ಪಣ್ಣ ಈ ಮದುವೆಯನ್ನ ಯಾವಾಗ್ಲೂ ಒಪ್ಪಿಕೊಂಡು ಆಗಿದೆ. ಸೊಸೆಯನ್ನ ಲಕ್ಷ್ಮಿ ಎಂದೇ ಭಾವಿಸ್ತಾರೆ. ಜಿಮ್ಸೀನನಿಗೆ ಪ್ರೀತಿ ಆಗಿಲ್ಲದೆ ಹೋದ್ರೂ ರಶ್ಮಿಯಿಂದ ಬಾಳು ಸರಿಯಾಗ್ತಾ ಇದೆ ಅಂತ ಖುಷಿಯಾಗಿದ್ದಾರೆ. ಪಿಂಕಿ ಇಲ್ಲದೆ ಹೋದ್ರೆ ರಶ್ಮಿ ಜೊತೆಗೆ ಸದಾ ಖುಷಿಯಾಗಿರುವ ಜಿಮ್ಸೀನಾ ಪಿಂಕಿ ಬಂದ್ಮೇಲೆ ಮಂಕಾಗುವುದನ್ನ ಪಾರು ಕಂಡಿದ್ದಾಳೆ. ಯಾಕೋ ನಾದಿನಿ ಬಾಳು ಹಾದಿ ತಪ್ತಾ ಇದೆ ಅಂತ ಗೊತ್ತಾದ ಮೇಲೆ ಪಾರು ಸೀನನಿಗೆ ಬುದ್ಧಿ ಮಾತು ಹೇಳಿದ್ದಾಳೆ. ಆ ಬುದ್ಧಿ ಮಾತಿನಿಂದ ಸೀನಾ ಕೂಡ ಬದಲಾಗುವ ಹಾದಿ ಹಿಡಿದಿದ್ದಾನೆ. ಆದರೆ ಸೀನನಿಗೆ ಅವನ ತಾಯಿ ಲೀಲಾನೇ ದುಶ್ಮನ್. ಪಿಂಕಿ ಹಾಗೂ ಸೀನನನ್ನ ಮತ್ತೆ ಒಂದು ಮಾಡುವ ಪ್ರಯತ್ನ ಮಾಡ್ತಿದ್ದಾಳೆ. ಅದಕ್ಕೆ Shivanna ಮನೆಗೂ ಪಿಂಕಿಯನ್ನ ಕರೆದುಕೊಂಡು ಬಂದಿದ್ದಾಳೆ. ಸೀನನ ಜೊತೆಗೆ ಕಳುಹಿಸುವ ಪ್ರಯತ್ನ ನಡೀತು. ಆದ್ರೆ ಸೀನಾ ಬದಲಾಗ್ತಾ ಇದ್ದಾನೆ. ಅದಕ್ಕೆ ಗೋಡಂಬಿಯನ್ನ ಕರೆದು ಪಿಂಕಿಯನ್ನ ಮನೆಗೆ ಬಿಡುವುದಕ್ಕೆ ಹೇಳಿದ್ದಾನೆ. ಆದ್ರೆ ಅಲ್ಲಿಗೆ ಬಂದ ಶಿವು ತಾನೇ ಬಿಟ್ಟು ಬರುವುದಾಗಿ ಹೇಳಿದ್ದಾನೆ. ಮನೆಗೆ ಬಿಟ್ಟಾಗ ಬಹಳ ಸಂಯಮದಿಂದ ಎಚ್ಚರಿಕೆ ಕೊಟ್ಟು ಬಂದಿದ್ದಾನೆ. ನನ್ನ ತಂಗಿಯರ ಜೀವನ ಹಾಳಾದ್ರೆ ಈ ಮಾರೇಗುಡಿ ಶಿವು ಸುಮ್ಮನೆ ಇರೋನಲ್ಲ, ಅವರಿಬ್ಬರ ಜೀವನ ಸರಿಯಾಗುವಂತೆ ನೀನೇ ಮಾಡಬೇಕು ಅಂತ ಎಚ್ಚರಿಕೆಯನ್ನ ಕೊಟ್ಟು ಬಂದಿದ್ದಾನೆ.
ಇಬ್ರು ಸಂದಾಕ್ ಬದುಕಬೇಕು. ಆ ವ್ಯವಸ್ಥೆನ ನೀನ್ ಮಾಡ್ಬೇಕು.
ಇನ್ಮೇಲೆ ಪಿಂಕಿ ಆಟವಾಗಲಿ ಲೀಲಾ ಸಪೋರ್ಟ್ ಆಗಲಿ ನಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಅಣ್ಣ ಅಂದ್ರೆ ಹೀಗಿರ್ಬೇಕು, ತಂಗಿಯರ ಸಮಸ್ಯೆ ಹರಿತು ಅದನ್ನ ಚಿವುಟಿ ಹಾಕ್ಬೇಕು ಅಂತಿದ್ದಾರೆ ವೀಕ್ಷಕರು.
Annayya ನಮ್ಮೊಡಲ ಜೀವ Annayya.